ಎಲ್ಲ ಪತ್ರಿಕಾ ಮಾಧ್ಯಮರಿಗೆ ಮಾಧ್ಯಮದವರಿಗೆ ನಮಸ್ಕರಿಸುತ್ತಾ, ಇವತ್ತಿನ ದಿನ Karnataka ರಾಜ್ಯ ಛಲವಾದಿ ಮಹಾಸಭಾ kalburgi ಜಿಲ್ಲೆಯ ನಮ್ಮ ಗೌರವ ಅಧ್ಯಕ್ಷರಾದಂಥ ಹಾಗೂ ಮಹಾನಗರ ಪಾಲಿಕೆ ಮಾಜಿ ಮಹಾಪೌರರಂಥ ವಿಶಾಲ್ ದರ್ಗೇಣ್ಣವರೇ, Karnataka ರಾಜ್ಯ ಛಲವಾದಿ ಮಹಾಸಭಾದ ಜಿಲ್ಲಾ ಉಪಾಧ್ಯಕ್ಷರಾದಂಥ ಸಂಪತ್ ಕುಮಾರಣ್ಣ ಒಳಕೇರಿಯವರೇ, Karnataka ರಾಜ್ಯ ಛಲವಾದಿ ಮಹಾಸಭಾದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಅರುಣ್ ಕುಮಾರ್ ಭರಣಿಯವರೇ, ಜಿಲ್ಲಾ ಖಜಾಂಚಿಗಳಾದಂಥ ಪ್ರಭು ಪಟ್ಟಣವರೇ, ಶಾಬಾ ತಾಲೂಕಿನ ಅಧ್ಯಕ್ಷರಾದಂಥ ಬಸವರಾಜ ಮಯೂರವರೇ, ಕಮಲಾಪುರ ತಾಲೂಕಿನ ಅಧ್ಯಕ್ಷರಾದಂಥ ಅಶೋಕ್ ಸಂಗೀತಕಾರವರೇ ಹಾಗೂ ಅನೇಕ ನಮ್ಮ ಕುಲ ಬಾಂಧವರು, ಇವತ್ತಿನ ದಿನ ಪತ್ರಿಕಾಗೋಷ್ಠಿ ಕರೆಯುವ ಉದ್ದೇಶ ಇಷ್ಟೇ. ಇದೇ ತಿಂಗಳ ನಾಲ್ಕು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು Karnataka ರಾಜ್ಯದಲ್ಲಿ ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ಒಳ ಮೀಸಲಾತಿಯ ವರದಿಯನ್ನು ಸಲ್ಲಿಸುವ ಕುರಿತು ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ಪೂರ್ವಾಗ್ರಹ ಪೀಡಿತವಾಗಿ ಒಂದು ಸಮುದಾಯವನ್ನು ತುಳಿಯುವ ದುರುದ್ದೇಶದಿಂದ, ಒಂದು ಸಮುದಾಯವನ್ನು ಮೇಲೆತ್ತುವ ದುರುದ್ದೇಶದಿಂದ ಇವತ್ತ ಸಂಪೂರ್ಣವಾಗಿ ಸರ್ಕಾರದ ನಿಯಮಗಳನ್ನಾಗಲಿ ಆಯೋಗದ ನಿಯಮಗಳನ್ನು ಗಾಳಿಗೆ ತೂರಿ ಒಂದು ಸಮುದಾಯಕ್ಕೆ, ವಿಶೇಷವಾಗಿ ನಮ್ಮಕ್ಕೆ ಅನ್ಯಾಯ ಮಾಡಿರ್ತಾರೆ. ಯಾವ ಥರ ಅನ್ಯಾಯ ಮಾಡಿದ್ರಂದ್ರೆ, ನಮ್ಮ ಇರುವ ಸೋದರರನ್ನೇ ಒಡೆದು ಪಾರ್ಟ್ ಪಾರ್ಟ್ ಮಾಡಿ ಪೀಸ್ ಪೀಸ್ ಮಾಡಿ ಒಬ್ರ ಮುಖ ಒಬ್ರು ನೋಡ್ಲಾರ್ದಂಗ, ಒಬ್ರು ನೋಡಿ ಒಬ್ರು ಸೇರ್ಲಾರ್ದಂಗ ವ್ಯವಸ್ಥಿತವಾಗಿ ಒಂದು ಒಡೆಯುವ ಕೆಲಸ ಮಾಡಿದ್ದಾರೆ. ಈ ರಾಜ್ಯದಲ್ಲಿಯ ಬಹು ರಾಜ್ಯದ Karnataka ರಾಜ್ಯದಲ್ಲಿಯ ಎರಡು ಸಾವಿರದ ಹನ್ನೊಂದನೆಯ ಸಾಲಿನ ಜನಗಣತಿಯಲ್ಲಿ ಪರಿಶಿಷ್ಟ ಜಾತಿಯ ಜನರು ಒಂದು ಕೋಟಿ ನಲವತ್ತು ಸಾವಿರ ಜನ ಇದ್ರು. ಆದರೆ ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ಒಂದು ಕೋಟಿ ಐದು ಲಕ್ಷ ಜನಸಂಖ್ಯೆಗಳನ್ನು ಮಾತ್ರ ಗಣನೆ ತೆಗೆದುಕೊಂಡಿದ್ದಾರೆ. ಅಂದರೆ ಸುಮಾರು ನಲವತ್ತು ಲಕ್ಷ ಜನಸಂಖ್ಯೆ ಈ ಒಂದು ಈ ಎಂಪಿರಿಕಲ್ ಡಾಟಾಲಿಂದ ಹೊರಗುಳಿದಿದ್ದಾರೆ. ಆರಂಭದಿಂದಲೂ ಕೂಡ ಅವರ ಮೇಲೆ ನಮಗೆ ಸಂದೇಹ ಇತ್ತು, ಸಂಶಯವಿತ್ತು. ಅವರು ಏನು ಹೇಳ್ತಾರಪ್ಪ ಅಂದ್ರೆ, ಇಲ್ಲ ನೀವು ಬಲಗಾಯ ಅಂದರೆ ಒಲಿಯ ಸಮುದಾಯದವರು ಸದೃಢವಾಗಿದ್ರಿ, ನೀವು ಚೆನ್ನಾಗಿ ಊಟ ಮಾಡಿರಿ, ನಿಮಗೊಂದು ಸ್ಪೂನ್ ನಾನು ಕಡಿಮೆ ಕೊಡ್ತೀನಿ ಹೇಳ್ತಾ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಹೇಳ್ತಾ ಬಂದರು. ಅದನ್ನೇ ಅವರು ಮಾನಸಿಕ ಸ್ಥಿತಿಯನ್ನು ಬಳಸಿಕೊಂಡು ಈ ರಾಜ್ಯದಲ್ಲಿರುವಂಥ ನಮ್ಮ ಬಹುಸಂಖ್ಯಾತರಂಥ ಈ ನಮ್ಮ ಹೊಲಿಯ ಸಮುದಾಯ, ಛಲವಾದಿ ಸಮುದಾಯವನ್ನು ಒಡೆದು ಬಿಟ್ಟಿದ್ದಾರೆ.
ಎಂ ಪಿ ಕ್ಯೂ ಡಾಟಾ ಪ್ರಕಾರ ಆರಂಭದಲ್ಲಿ ಕೆಲ ಎಡವಟ್ಟುಗಳು ಕೂಡ ಮಾಡಿದ್ದಾರೆ. ಮೊದಲನೇ ಎಡವಟ್ಟು ಏನಂದರೆ, ಸಮಗ್ರವಾಗಿ ಏನು ನಾವು ಅನೇಕ ಸಲ ಇಲ್ಲಿ ಪ್ರೆಸ್ ಮೀಟ್ ಕೂಡ ಮಾಡಿದ್ದೇವೆ, ಕರೆಕ್ಟಾಗಿ ಜನಗಣತಿ ಆಗ್ತಾ ಇಲ್ಲ, ಮತ್ತು ಗಣಿತಿದಾರರಿಗೆ ಸರಿಯಾಗಿ ಮಾಹಿತಿ ಇಲ್ಲ, ಮತ್ತು ಕರೆಕ್ಟ್ ಮನೆ ಮನೆಗೆ ಹೋಗ್ತಾ ಇಲ್ಲ, ಸರ್ವರ್ಗಳಿಲ್ಲ, ಅನೇಕ ತೊಂದರೆಗಳು ಕೂಡ ಸಮಸ್ಯೆದ್ದು. ಅನೇಕ ಸಲ ಕೂಡ ಅವ್ರಿಗೆ ನಾವು ಪತ್ರಗಳ ಮೂಲಕ ನಾವು ಸಲ್ಲಿಸಿದ್ದೀವಿ. ಅದನ್ನು ಬಿಟ್ಟು ನಮ್ಮ ಸಮುದಾಯದ ಅಂದರೆ ಬಲಗೈ ಹೊಲೆಯ ಸಂಬಂಧ ಜಾತಿಗಳ ಗೆಜೆಟ್ ಎಷ್ಟು ಮೊದಲು ಕೂಡ ಅವರು ಕೊಟ್ಟಿದ್ದೀವಿ. ಆದರೆ ಅದನ್ನು ಬಿಟ್ಟು ಅವರು ಪೂರ್ವಾಗ್ರತೆ ಪೀಡಿತವಾಗಿ group A B C D E ಅಂತ ಗುಂಪು ಮಾಡಿದ್ದಾರೆ. ಗ್ರೂಪ್ ಎದಲ್ಲಿ ಒಂದು ಲಕ್ಷ ಮೂವತ್ತೆಂಟು ಸಾವಿರ ಆರುನೂರ ಐವತ್ತ ಮೂರು ಜ ನಮ್ಮ ಸಮುದಾಯದ ಜನರನ್ನು ಗ್ರೂಪ್ ಎ ಮಾಡಿ ಅದರಲ್ಲಿ ಸೇರಿಸಿ ಅಂಥದ್ರಲ್ಲಿ ಸುಮಾರು ಹದಿನಾರು ಜಾತಿಗಳನ್ನ ಸೇರ್ಪಡೆ ಮಾಡಿದ್ದಾರೆ. ಗ್ರೂಪ್ ಎ ಮಾಡಿ ಆದಿಯ, ಬೈರ, ಬಕಡ, ಬುಕಡ, ಭಂಡಾರೆ, ಚೆನ್ನಯ್ಯ ದಾಸರ, ಒಲೆಯ ದಾಸರ, ಹಲರ, ಹೊಲೆಯ, ಹೊಲರ, ಹೊಲೆಯ, ದಾಸರ, ಮಾಲ, ಹಿಂಗೆ ಸುಮಾರು ಹದಿಮಾರು ಹದಿನಾರು ಜಾತಿಗಳನ್ನು ನಮ್ಮ ಜಾತಿಯಿಂದ ಹೈಜೆಕ್ ಮಾಡಿ ಗ್ರೂಪ್ ಎ ತಳೆಂದು ಪ್ರತ್ಯೇಕ ಮಾಡಿ ಅದಕ್ಕೆ ಒನ್ ಪರ್ಸೆಂಟ್ ಕೊಟ್ಟಿದ್ದಾರೆ. ಎರಡನೇದಾಗಿ ಛಲವಾದಿ ಅಂತ ಹೇಳಿ ಸುಮಾರು ಮೂರು ಲಕ್ಷ ಅಂದ್ರೆ ನಾಲ್ಕು ಲಕ್ಷ ಎಪ್ಪತ್ನಾಲ್ಕು ಸಾವಿರ ಜನಸಂಖ್ಯೆ ಅದೊಂದು ಕಡೆಗೆ ಗುಂಪು ಮಾಡಿ ಅದಕ್ಕೆ ಒನ್ ಪರ್ಸೆಂಟ್ ಕೊಟ್ಟಿದ್ದಾರೆ. ಹೊಲೆಯ ಜಾತಿಯನ್ನು ಪ್ರತ್ಯೇಕ ಮಾಡಿ ಇಪ್ಪತ್ನಾಲ್ಕು ಲಕ್ಷ ಜನಸಂಖ್ಯೆ ತೋರಿಸಿದ್ದಾರೆ. ಮತ್ತು ಇನ್ನೂ ಮುಂದುವರೆದು ಗ್ರೂಪ್ ಬಿ ಯಲ್ಲಿ ಎರಡು ಲಕ್ಷ ಐವತ್ತೆಂಟು ಸಾವಿರ ಒಂಬೈನೂರ ಹದಿನೈದು ಜನರನ್ನು ಸುಮಾರು ನಾಲ್ಕು ಜಾತಿಗಳನ್ನು, ಒಂದು ಎರಡು ಮೂರು ನಾಲ್ಕು ಐದು ಜಾತಿಗಳನ್ನು ಮಾದಿಗ ಜಾತಿಯಲ್ಲಿ ಸೇರಿಸಿಬಿಟ್ಟಿದ್ದಾರೆ. ಪರ್ಯಾಪಾರ ಎಂಬ ಜಾತಿಯನ್ನು ಉದಾಹರಣೆಗೆ ಪರ್ಯ ಜಾತಿ ಅಂದರೆ.